ನೋಡಿ ಇದೋ ನಮ್ಮೆಲ್ಲರ ಪ್ರೀತಿಯ ನಮ್ಮ ಕರ್ನಾಟಕದ ಹೆಮ್ಮೆ ಗೋಲ್ಡನ್ ಹಾರ್ಟ್ ಇರುವಂತಹ ಗೋಲಸಾರ್ ಗಣೇಶನವರ ದೋರಿ ಇಸ್ಮಾರ್ಡ್ ಅಂತ ಹೇಳುತ್ತಾ ಇದ್ದಂತಾ ಇದೆ ಎಲ್ಲರಿಗೂ ನಮಸ್ಕಾರ ದಸರಾ ಹಬ್ಬದ ಶುಭಾಶಯಗಳು ಅಪ್ಪರ ಜೋರಾಗಿ ಮಾಡಿ ತಾಯಿ ಚಾಮುಂಡೇಶ್ವರಿ ಆಶೀರ್ ಆಶೀರ್ವಾದ ತಮ್ಮೆಲ್ಲರೂ ಮೇಲೂ ಹಾಗೂ ನಮ್ಮೆಲ್ಲೂ ಇರಲಿ ಅಂತ ಹೇಳ್ತೀನಿ ಈ ಸನ್ಮಾ ಈ ಸಿನಿಮಾದ ಸಕ್ಸಸ್ ಏನಿದೆ ಇದು ಸಲಬೇಕಾಗಿರೋದು ಪ್ರೇಕ್ಷಕರಿಗೆ ಸೊ ಇದೇನು ಸೂಪರ್ ಹಿಟ್ ಅಂತಿದೆಯೋ ಹಿಟ್ ಅಂತಿದೆಯೋ ಅದೆಲ್ಲ ಕನ್ನಡ ಕಲಾಭಿಮಾನಿಗಳಿಗೆ ಸಲಬೇಕ ಸಲಬೇಕಾಗಿರೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಹಾಗೆ ನಾನು ಫಸ್ಟ್ ಥ್ಯಾಂಕ್ಸ್ ಹೇಳಬೇಕಾಗಿರೋದು ನಮ್ಮ ಶ್ರೀನಿವಾಸ ರಾಜು ಅವರಿಗೆ ಮತ್ತೆ ನಮ್ಮ ಪ್ರಶಾಂತ್ ಅವರು ಶ್ರೀನಿವಾಸ್ ರಾಜು ಅವರು ಕೊಡ್ತಂತಹ ಧೈರ್ಯ ನನಗೆ ಪ್ರತಿ ದಿನ ಅವ್ರು ಹೇಳ್ತಿದ್ದ ರೀತಿ ಪ್ರೂವ್ ಮಾಡಬೇಕು ಇವತ್ತು ನೀವು ನಮ್ಮನ್ನ ಫಸ್ಟು ಎಲ್ಲರೂ ಕೇಳಿದ್ರು ಫಸ್ಟು ಸಾಂಗ್ ನಾನು ರಿಲೀಸ್ ಮಾಡಿದ್ದು ಮೈಸೂರಲ್ಲಿ ಮೈಸೂರಿಂದ ಹೋದ್ವಿ ನೆಕ್ಸ್ಟ್ ನಾನು ಡೈರೆಕ್ಟರ್ ಜೊತೆ ಮಾತಾಡಬೇಕಾದ್ರೆ ಅವ್ರು ಹೇಳಿದ್ರು ಸರ್ ಫಿಫ್ಟಿ ಡೇಸ್ ಫಂಕ್ಷನ್ ನಾವು ಮೈಸೂರು ಥಿಯೇಟ್ರಲ್ಲೇ ಸೆಲೆಬ್ರೇಟ್ ಮಾಡಬೇಕು ಸರ್ ಸೊ ಅವತ್ತೇ ಅಂದರು ನೀಟಾಗಿ ನಾವು ನಾವು ಟೆಕ್ನಿಷಿಯನ್ಸ್ ಎಲ್ಲ ಹೋಗ್ಬಿಟ್ಟು ಸೆಲೆಬ್ರೇಟ್ ಮಾಡ್ಕೊಂಡು ಬರೋಣ ಸರ್ ಅಂತ ಸೊ ಫಸ್ಟ್ ಥ್ಯಾಂಕ್ಸ್ ನಮ್ಮ ರಾಜು ಅವ್ರಿಗೆ ಹಾಗೆ ನಮ್ಮ ಪ್ರಶಾಂತ್ ಸರ್ಗೆ ಆ್ಯಂಡ್ ಈಚ್ ಆ್ಯಂಡ್ ಎವ್ರಿ ನಮ್ಮ ಶಶಿ ಸರ್ ನಮ್ಮ ಹೀರೋಯಿನ್ಸು ಟೈಲಾಗ್ಸು ಬಿಜಿ ನಮ್ಮ ಡ್ಯಾನಿ ಮಾಸ್ಟರ್ ಒಡಿಶಿರ ಸರ್ ಸರ್ ಬರ್ತೀರಾ ಸರ್ ಹಿಡಿಸಿ ನಮ್ಮ ಗಿರಿ ಅವರು ಎಲ್ಲ ನನ್ನ ಟೋಟಲ್ ಸಿನಿಮಾದ ಟೆಕ್ನಿಕಲ್ ಕ್ರೂ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಪ್ರಶಾಂತ್ ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ದ ಐವತ್ತು ದಿನ ಈ ಟೈಮಲ್ಲಿ ಓಡಿದ್ದು ಅಂತ ಕೇಳಿ ನನಗೂ ಗೊತ್ತಿಲ್ಲ ಸರ್ ಹೊಳಿತು ಬಿಕಾಸ್ ನಮ್ಮ ಶಶಿಯಣ್ಣ ಹೇಳಿದ ಇವತ್ತು ತರ ಇದೆ ಇವತ್ತೆಲ್ಲ ನಮ್ಗೆ ಹೇಗೆ ಅಂದ್ರೆ ಏಳು ದಿನ ಎಂಟು ದಿನ ದಿನದ ಹನ್ನೆರಡು ಹನ್ನೆರಡು ಶೋ ಇಪ್ಪತ್ತು ಇಪ್ಪತ್ತು ಶೋ ಥಿಯೇಟರ್ ಥಿಯೇಟ್ರಲ್ಲಿ ಫುಲ್ ಮುಂದೆ ಒಂದು ವಾರಕ್ಕೆ ನಮ್ದೇನು ತಗೋಬಿಟ್ರೆ ಸೂಪರ್ ಹಿಟ್ ಅನ್ನೋ ಟೈಮ್ ಅಲ್ಲಿ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ನಮ್ಮ ಸಿನಿಮಾ ಇನ್ನೂ ಚೆನ್ನಾಗಿ ಹೋಗ್ತಿದೆ ಅನ್ನೋದಕ್ಕೆ ನನಗೆ ಭಾಳ ಖುಷಿಯಾಗಿದ್ದು ಮಾಡೋದಲ್ಲ ಎನಿ ಸೂಪರ್ ಹಿಟ್ಸ್ ಎನಿಥಿಂಗ್ ಸಿನಿಮಾದವರಾಗಿ ನಾನು ಹೇಳ್ತೀನಿ ಇದು ಮಾಡೋದಲ್ಲ ಇದು ಆಗೋದು ಇದು ದೇವರ ಆಶೀರ್ವಾದದಿಂದ ಆಗೋದಷ್ಟೆ ಹಾಗಾಗಿ ಕಲಾವಿದರಿಗೆ ಟೆಕ್ನಿಷಿಯನ್ಸ್ಗೆ ಚಿತ್ರರಂಗದವರಿಗೆ ಚಿತ್ರಮಂದಿರನೇ ದೇವಸ್ಥಾನ ಇದೆ ನಾನು ಆಗಿದ್ದು ಈ ದೇವಸ್ಥಾನಕ್ಕೆ ಬರೋ ದೇವರುಗಳು ಪ್ರೇಕ್ಷಕ ಮಹಾಪ್ರಭು ಅವರು ಮುಂದೆ ಆಡಿ ಅವ್ರನ್ನ ಹೊಗಳಿ ಹೆದ್ರೆ ನಮಗೆ ಒಳ್ಳೆ ದಕ್ಷಿಣ ಸೊ ದೇವಸ್ಥಾನದಲ್ಲೇ ಇದನ್ನ ಮಾಡಬೇಕು ಅಂತ ಆಸೆ ಇಟ್ಕೊಂಡಂತ ಶ್ರೀನಿವಾಸ ಥ್ಯಾಂಕ್ ಯು ಅಂಡ್ ಅದನ್ನು ಮಾಡಿದ್ದೀವಿ ಕೂಡ ಇನ್ನು ಹೆಚ್ಚೆಚ್ಚು ಕನ್ನಡ ಸಿನಿಮಾಗಳು ನೋಡಿ ಪ್ರೋತ್ಸಾಹಿಸಿ ಸೂಪರ್ ಹಿಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅದ್ರ ಜೊತೆಯಲ್ಲಿ ಇಲ್ಲಿ ನಾಯಕ ನಟನಾಗಿ ನಮ್ಮ ಜವಾಬ್ದಾರಿ ಕೂಡ ತುಂಬ ಇದೆ ವರ್ಷಕ್ಕೆ ಎರಡು ಮೂರು ಸಿನಿಮಾ ಎರಡೆರಡು ಸಿನಿಮಾ ಅದು ಮಾಡಬೇಕು ಯಾಕೆಂದ್ರೆ ಚಿತ್ರರಂಗ ಇಸ್ ಅ ಇಂಡಸ್ಟ್ರಿ ಇದೊಂದು ಚಿತ್ರೋದ್ಯಮ ಅದರ ಜೊತೆಯಲ್ಲಿ ಪ್ರತಿಯೊಂದು ಥಿಯೇಟರು ಸ್ಕ್ರೀನ್ಗಳು ನಾಯಕ ನಟರ ಸಿನಿಮಾವನ್ನ ಪ್ಲೇ ಮಾಡೋದಕ್ಕೆ ಕಾಯ್ತಾ ಇರ್ತೀವಿ ಸೊ ಹೆಚ್ಚೆಚ್ಚು ಸಿನಿಮಾ ಬರಬೇಕು ಹೆಚ್ಚೆಚ್ಚು ಸಿನಿಮಾ ಬರಬೇಕು ಅಂದರೆ ಜನ ಹೆಚ್ಚೆಚ್ಚಾಗಿ ಬಂದು ನೋಡಿ ಆಶೀರ್ವಾದ ಮಾಡಬೇಕು ಸೊ ನಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಚಿತ್ರರಂಗದ ಮೇಲಿರಲಿ ನನಗೆ ಗೊತ್ತು ನಾವು ಏನೇ ಹೇಳಿದ್ರು ಕೂಡ ಅಲ್ಟಿಮೇಟ್ ಸಿನಿಮಾ ಚೆನ್ನಾಗಿರಬೇಕು ಸಿನಿಮಾ ಚೆನ್ನಾಗಿದ್ರೆ ಬಂದು ಮಾತ್ರ ಜನ ಬಂದು ನೋಡೋದು ಅಂತ ಗೊತ್ತು ಆ ಚೆನ್ನಾಗಿ ಮಾಡೋ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ ಖಂಡಿತವರು ಒಳ್ಳೊಳ್ಳೆ ಸಿನಿಮಾ ಮಾಡ್ತೀವಿ ನೋಡಿ ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ ಆ್ಯಂಡ್ ಸ್ಪೆಷಲ್ ಥ್ಯಾಂಕ್ಸ್ ನಮ್ಮ ನಮ್ಮ ಡಿಸ್ಟ್ರಿಬ್ಯೂಟರ್ಸ್ ಹಾಗೆ ಎಲ್ಲ ಥಿಯೇಟರ್ಸ್ ಅವ್ರಿಗೆ ಸ್ಪೆಷಲ್ ಥ್ಯಾಂಕ್ಸ್ ಸೊ ಎಲ್ರಿಗೂ ಒಳ್ಳೆಯದಾಗಲಿ ಆದಷ್ಟು ಬೇಗ ಇನ್ನೊಂದು ಸಿನಿಮಾ ಅನೌನ್ಸ್ ಮಾಡಿ ಬರೋಣ ನೋಡೋಣ ಅದು ಒಂದು ವರ್ಷ ಆಗುತ್ತೆ ಅದು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಎಲ್ರಿಗೂ ಥ್ಯಾಂಕ್ ಯು

리가 어아리 선요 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 Doğru sanırım